ಹಲೋ ಫ್ರೆಂಡ್ಸ್, ಎಲ್ಲ ಡಿ ಬಾಸ್ ಅಭಿಮಾನಿಗಳು ಕಾಯುತ್ತಿದ್ದ ಕ್ಷಣ ಈಗಾಗಲೇ ಬಂದಾಗಿದೆ. ಹೌದು, ನಿನ್ನೆ ಅಷ್ಟೇ ಡಿ ಬಾಸ್ ಅವ್ರಿಗೆ ಜಾಮೀನು ಸಿಕ್ಕಿದೆ ಹಾಗೂ ಅವರು ಇನ್ಮೇಲೆ ಚಿತ್ರದಲ್ಲೂ ಕೂಡ ನಟಿಸಬಹುದು. ಈ ವಿಷಯ ತಿಳಿದು ಡಿ ಬಾಸ್ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಿದ್ದಾರೆ ಹಾಗೂ ತಮ್ಮ ಬಾಸ್ ಆಗಮನಕ್ಕಾಗಿ ಕಾಯ್ತಾ ಇದ್ದಾರೆ. ಅವರ ಹೆಂಡತಿ ವಿಜಯಲಕ್ಷ್ಮಿ ಕೂಡ ಸಂತಸವನ್ನು ವ್ಯಕ್ತಪಡಿಸಿದ್ದಾರೆ ಹಾಗೂ ನಟ ಧನ್ವೀರ್ ಕೂಡ ತುಂಬಾನೇ ಖುಷಿಪಟ್ಟಿದ್ದಾರೆ. ನಿಮ್ಮೆಲ್ಲರಿಗೂ ಗೊತ್ತಿರ್ಬೋದು, ಡಿ ಬಾಸ್ ಅವರ ಅರೆಸ್ಟ್ ಆದ ಬಳಿಕ ಎಷ್ಟೊಂದು ಮೀಡಿಯಾದವರು ಅವರನ್ನೇ ಟಾರ್ಗೆಟ್ ಮಾಡ್ತಾ ಇದ್ರು ಹಾಗೂ ಹಲವಾರು ನಟರು ಕೂಡ ಇವರ ಬಗ್ಗೆ ಮಾತಾಡಿದ್ರು. ಅದರಲ್ಲೂ ಸಾಕಷ್ಟು ಸುದ್ದಿ ಆಗಿದ್ದು ಉಮಾಪತಿಯವರು ಕೊಟ್ಟ ಹೇಳಿಕೆ. ಹೌದು, ಡಿ ಬಾಸ್ ಅವರ ಅರೆಸ್ಟ್ ಬಳಿಕ ಉಮಾಪತಿಯವರು ಅವರಿಗೆ ಟಾಂಗನ್ನು ಕೊಟ್ಟಿದ್ರು. ನೀವೆಲ್ಲರೂ ನೋಡಿ ಇರ್ತೀರಾ. ಅವರ ರಿಲೀಸ್ ಸುದ್ದಿ ತಿಳಿದು ಮಾತನಾಡಿದ ಉಮಾಪತಿಯವರು, ಡಿ ಬಾಸ್ ಏನಾದರೂ ಎಲೆಕ್ಷನ್ಗೆ ನಿಂತರೆ ನಾನು ಅವರ ವಿರುದ್ಧ ನಿಲ್ಲೋಕೆ ರೆಡಿ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಆದರೆ ಡಿ ಬಾಸ್ ಅವರು ರಾಜಕೀಯಕ್ಕೆ ಬರ್ತಾರೋ ಇಲ್ವೋ ಅಂತ ಇನ್ನೂ ಕೂಡ ಕನ್ಫರ್ಮ್ ಆಗಿಲ್ಲ. ಇದರ ಬಗ್ಗೆ ಡಿ ಬಾಸ್ ಅವರು ಯಾವುದೇ ರೀತಿಯ ಪ್ರತಿಕ್ರಿಯೆಯನ್ನು ಕೂಡ ಕೊಟ್ಟಿಲ್ಲ. ಇದರ ಬಗ್ಗೆ ನಿಮ್ಮ ಒಪಿನಿಯನ್ ಏನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ ಹಾಗೂ ಇದೇ ರೀತಿಯ ಹೊಸ ಅಪ್ಡೇಟ್ಸ್ಗಳಿಗಾಗಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you.